ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ. ಯುವಕರಿಗಾಗಿ, ವಯಸ್ಕರಿಗಾಗಿ ಹೇಗೆ ಬದುಕಬೇಕು ಅನ್ನುವುದನ್ನು ಇದನ್ನು ತಿಳಿಸಿಕೊಡ.
ಮಾಡಿ ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಈ ಕಾರ್ಯಕ್ರಮದ ನಿರೂಪಕರು, ಅನುಭಾವಿಗಳು ಆಗಿರುವಂತಹ ಮಲ್ಲಯ್ಯಪ್ಪಂಗಳವರ ಶ್ರೀಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಿರ್ವಾಣಟ್ಟಿಯ ಅಜ್ಜವರ ಶ್ರೀಚರಣಕ್ಕೂ, ಸಿದ್ಧಾನಂದ ಅಪ್ಪಂಗಳವರ ಶ್ರೀಚರಣಕ್ಕೂ, ದಾದನಟ್ಟಿಯಿಂದ ಆಗಮಿಸಿರುವ ಶ್ರೀಗಳ ಶ್ರೀಚರಣಕ್ಕೂ, ಶ್ರೀದೇವಿ ಅಮ್ಮನವರ ಶ್ರೀಚರಣಕ್ಕೂ, ಜಗದೀಶಾನಂದ ಅಪ್ಪಂಗಳವರ, ವಿದ್ಯಾನಂದ ಅಪ್ಪಂಗಳವರ ಶ್ರೀಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನು ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಶಿವಶರಣ ಶರಣೆಯರೇ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗುವ. ಬಹಳ ಶ್ರೇಷ್ಠವಾಗಿರುವಂತಹ ವಿಚಾರಗಳನ್ನು ನೀವು ಕೇಳುತ್ತಾ ಬಂದ್ರಿ. ನಮ್ಮ ವೆಂಕನಗೌಡ್ರು ಹಂಗ ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಕೂಡ್ರಿ ಅನ್ನಕತ್ತಿದ್ರು ಅವ್ರು ಎಷ್ಟೊತ್ತನ. ಯಾಕೆ ಮುಂದೆ ಕುಂದ್ರಿ ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಶಾಸ್ತ್ರ ಪುರಾಣಗಳಲ್ಲಿ ಮುಂದೆ ಕುಳಿತುಕೊಳ್ಬೇಕಂತ. ಮುಂದೆ ಕುಂತ್ರಿ ಅಂದ್ರೆ ನೀವು ಜಾಗೃತರಾಗಿ, ನಿರ್ಮಲ ಚಿತ್ತಯುಕ್ತರಾಗಿ, ಏಕಾಗ್ರತೆಯಿಂದ ಮುಂದೆ ಕುಂತು ಶಾಸ್ತ್ರ ಕೇಳಿದ್ರಿ ಅಂತಂದ್ರೆ ನಿಮ್ಮ ಪಾಪ ಎಲ್ಲ ಹಿಂದೆ ಕುಂತವ್ರಿಗೆ ಹೊಕ್ಕತ್ತಂತ್ರಿ. ನೀವು ಸ್ವಚ್ಛ ಹಾಕಿರಿ ಮುಂದೆ ಕೂತವ್ರು. ಹೋಗಲ್ರಿ, ನಾವು ಲೇಟ್ ಆಗಿ ಬಂದೀವು, ಹಿಂದರ ಯಾಕೆ ಕೂಡಲಕ್ಕ ಲಕ್ಷ ಕೊಟ್ಟು ಕೇಳಾಕತ್ತಿದ್ರಿ ಅಂದ್ರೆ ನಿಮ್ಮ ಪಾಪ ಎಲ್ಲ ಸ್ವಚ್ಛ ಆಗಿ ಅದು ಎಲ್ಲಿ ಹೊಕ್ಕೈತಿ ಅಂದ್ರೆ ಮನಿ ಮುಂದೆ ಕಟ್ಟಿ ಮೇಲೆ ಕೂತಾರ ನೋಡ್ರಿ, ಕಟ್ಟಿ ಕುಂತ ಕೇಳಾಕತ್ತಾರಲ್ಲ ಅವ್ರಿಗೆ ಹೊಕ್ಕತ್ತಂತ. ಏ ಅಪ್ಪ ಬೇಯ್ಬೇಡು, ಕಾಲ್ ಹಿಡ್ದಾವ ಕೈ ಹಿಡ್ದಾವ ಇಲ್ಲೇ ಕುಂತೀವು ಅಂತೇಳಿ ಲಕ್ಷ ಕೊಟ್ಟ ಅಲ್ಲರ ಯಾಕಲಕ್ಕ ಕುಂತ ಕೇಳಾಕತ್ತಿದ್ರು ಅಂದ್ರ ಅವ್ರ ಪಾಪನು ಸ್ವಚ್ಛ ಆಗ್ತದ. ಆ ಪಾಪ ಎಲ್ಲಿ ಹೊಕ್ಕೈತಿ ಅಂತ ಕೇಳಿದ್ರ ಒಳಗ್ ಕೂತಾರ ನೋಡ್ರಿ. ಇಂತ ಎಷ್ಟು ಸ್ವಾಮಿಗಳು ಬಂದು ಎಷ್ಟು ದೊಡ್ಡ ಪ್ಯಾಂಡಾಲ್ ಹಾಕಿ ಕಣ್ಣು ಮಿಟಕಸಲಾರದ ಏನ್ ಟಿವಿ ಮುಂದೆ ಕೂತಾರಲ್ಲ, ಅಷ್ಟು ಪಾಪ ಅವ್ರ ಜಮಾ ಆಕತ್ತಂತ ನೋಡಿ. ನೀವು ಅಷ್ಟ್ರು ಏನಾಗ್ತ್ರಿ? ನಿರ್ಮಲ ಚಿತ್ತಯುಕ್ತರಾಗಿ ನಿಷ್ಕಲ್ಮಶ ಹೃದಯಗಳಾಗಿ ಏನಾಗ್ತದಂದ್ರ ಪಾಪನಾಶ ಆಗಿ ಹೋಗ್ತಾ ಇದೆ. ಇವತ್ತು ವಿಷಯ ಕೂಡ ಅದೇ ಅದ.
ಬಹಳ ಶ್ರೇಷ್ಠವಾಗಿರುವಂತಹ ಅತ್ಯದ್ಭುತವಾಗಿರುವಂತಹ ವಿಷಯ ಇದು. ಯಾಕಂತಂದ್ರೆ ನಾವು ಎಲ್ಲ ಮಾಡಾಕತ್ತೀವು, ನೀಡಾಕತ್ತೀವು, ಆದ್ರೂ ಕೂಡ ಒಂದಿಷ್ಟು ದೋಷದಲ್ಲ, ಅದನ್ನ ತೆಗೆಯುವುದೇ ಶಾಸ್ತ್ರ ಪುರಾಣಗಳ ಉದ್ದೇಶ. ಅದನ್ನ ಅಪ್ಪ ಅವ್ರು ಇಟ್ಟುಕೊಂಡು ಬಂದಾರ ನೋಡ್ರಿ. ಇವರು ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣವುಳ್ಳವರು ಕೂಡಿಕೊಂಡಿರ್ಪರು ನಮ್ಮ ಕೂಡಲ ಸಂಗಮ ದೇವನನ್ನ. ಇದರೊಳಗೆ ಎರಡು ವಿಷಯಗಳ ಬಹಳ ಶ್ರೇಷ್ಠವಾಗಿರುವಂಥವು. ಮಹಾಭಕ್ತಿ ಭಂಡಾರಿ ಬಸವಣ್ಣನ ಬಾಯಿಯಿಂದ ಬಂದಿರತಕ್ಕಂತಹ ವಚನ ಇದು. ಎಷ್ಟು ನೋವಾಗಿರ್ಬೇಕ್ರಿ ಅವರಿಗೆ ಈ ಮಾತನ್ನ ಹೇಳಬೇಕಾದ್ರೆ, ಎಷ್ಟು ನೋವಾಗಿರ್ಬೇಕು. ಯಾಕೆ ದಾನ ಕೊಟ್ಟಿಲ್ಲನೋ ಕೊಟ್ಟಿ, ಲಿಂಗ ಪೂಜಾ ಮಾಡಿಲ್ಲೇನೋ ಮಾಡಿ, ರುದ್ರಾಕ್ಷಿ ಹಿಡಿದು ಜಪ ಮಾಡಿಲ್ಲೇನೋ ಮಾಡಿ, ಆದ್ರೂ ಕೂಡ ಸ್ವಚ್ಛ ಆಗಿಲ್ಲಲ್ಲ. ಎರಡು ದೋಷಗಳು ಉಳಿದಾವ. ಅವು ಯಾವುವು ಅಂತ ಕೇಳಿದ್ರೆ, ಒಂದು ಪಾಪ ದೋಷ, ಇನ್ನೊಂದು ಬಡತನ. ಈ ಎರಡು ದೋಷಗಳನ್ನು ಕಳೆಯುವುದೇ ಈ ವಚನದ ಉದ್ದೇಶದ. ನೋಡ್ರಿ, ಮಾಡಿ ಮಾಡಿ ಕೆಟ್ಟರು ಇದು ಪಾಪ ದೋಷದ ನಿವಾರಣೆ. ಮಾಡಿ ಮಾಡಿ ಕೆಟ್ಟರು ಅಂದ್ರೆ ಲಿಂಗ ಪೂಜೆ ಮಾಡಿಲ್ಲನ್ರಿ? ಲಿಂಗ ಪೂಜೆ ಎಷ್ಟು ಮಂದಿ ಮಾಡಿಲ್ಲ? ಮಾಡಿಯು. ಎಷ್ಟು ಮಂದಿ ಜಪ ಮಾಡಿಲ್ಲ? ಮಾಡಿಯು. ಯಾಕೆ ಪಾಪ ದೋಷ ನಿವಾರಣೆ ಆಗಿಲ್ಲ? ಪಾಪ ಹೋತು ಅಂತಂದ್ರ ನಿಮ್ಮ ವಾಣಿಯಿಂದ ಬರ್ತಕ್ಕಂಥ ಶಬ್ದ ಹುಷಿ ಹೋಗಂಗಿಲ್ಲ. ಯಾರಿಗೆ ಏನಂತೀರಿ ಅದು ಸತ್ಯ ಆಗ್ತದ, ನೀವು ಕೂಡ ಮಹಾತ್ಮರಾಗಬಹುದು ಪಾಪ ನಾಶ ಆಯ್ತಂದ್ರ. ಇದು ನಾವು ಶಾಸ್ತ್ರನೂ ಕೇಳಿಯು, ಲಿಂಗ ಪೂಜಾನು ಮಾಡಿಯು, ಜಪಾನು ಮಾಡಿಯು, ಪಾಪ ನಾಶ ಆಗಿಲ್ಲ ಅಂದ್ರೆ ಮಾಡಿ ಮಾಡಿ ಕೆಟ್ಟರು. ಲಿಂಗ ಪೂಜಾ ಮಾಡಿ ಸುಖ ಆಗಿಲ್ಲ, ಜಪ ಮಾಡಿಯೂ ಸುಖ ಆಗಿಲ್ಲ. ಅಲ್ಲಿ ಏನ್ ಹಚ್ಚಬೇಕು ಅಂದ್ರೆ ಮನಸ್ಸನ್ನು ಒಂದು ತಗೊಳ್ರಿ ಅಂತಾರ. ಮನ ವಾಣಿ ಇಂದ್ರಿಯಗಳಿಂದ ನಡೆಯುವ ಕ್ರಿಯೆಗೆ ಕರ್ಮ ಅಂತ ಕರೀತಾರ. ಅದು ಪುಣ್ಯ ಕರ್ಮ ಆಯ್ತು ಅಂದ್ರೆ ಪಾಪ ನಾಶ ಆಗ್ತದ. ನೀವು ಏನು ಮಾಡಿದ್ರ ಅಂದ್ರೆ ಇಂದ್ರಿಯದ ವಾಣಿನೂ ಅದ, ಇಂದ್ರಿಯ ನೀವು ಕೊಡಾಕ್ ಹತ್ತೀರಿ, ಮಾಡ್ತೀರಿ, ಅಲ್ಲಿ ಮನಸ್ಸು ಟಚ್ ಆಗಿಲ್ಲ ನೋಡ್ರಿ. ಮನಸ್ಸೊಂದು ಕೂಡ್ತಿ ಅಂದ್ರೆ ಆ ಪಾಪ ನಾಶ ಆಗ್ತದ, ಆ ಪೂಜಾ ಮಾಡಿದ ಫಲ ಬರ್ತದ. ಇಲ್ಲಿಂದ ಅಂದ್ರೆ ಬರಂಗಿಲ್ಲ. ಮಾಡಿ ಮಾಡಿ ಕೆಟ್ಟರು ಮನಸ್ಸಿಲ್ಲದೆ.
ಇನ್ನೊಂದು ಹೇಳ್ತಾರ ಅವ್ರು ಬಡತನವನ್ನ ನೋಡಿ, ನಮ್ಮ ನಿಮ್ಮೆಲ್ಲರ ದಾರಿದ್ರ್ಯತನವನ್ನು ನೋಡಿಯಪ್ಪ, ನನ್ನ ಬಡತನ ಹೋಗಲ್ದು, ನನ್ನ ಹೊಲ ಬೆಳೆಯವಲ್ದು, ಬಿದ್ದ ನೀರು ಹೊಂಟದ, ನನ್ನ ಎಮ್ಮೆ ಹಿಂಡುವಲ್ದು ಅಂತೇಳಿ ಸಾವಿರ ಏನು ನೀವು ದುಃಖಗಳನ್ನು ಹೇಳಕತ್ತೀರಲ್ಲ, ಈ ಬಡತನ ನಾಶವಾಗಬೇಕಾಗಿತ್ತಂದ್ರ ನೀಡಿರಿ, ನೀಡ್ರಿ, ಕೊಡ್ರಿ ಇನ್ನೊಬ್ಬರಿಗೆ. ಕೊಟ್ಟಿರಿ ಯಾಕಾಗೋಲ್ದಂದ್ರಲ್ಲಿ ನಿಜ ಗುಣ ಇಲ್ಲ. ಏನಂದ್ರ ತ್ರಿಕಾಲ ಅಬಾಧ್ಯತ್ವಂ ಸದ್ರೂಪತ್ವಂ. ಇವತ್ತೊಂದು 10,000 ನೀವು ಮಠಕ್ಕೆ ಕೊಟ್ರಿ ಅಂದ್ರೆ ಕೊಟ್ಟಿರಿ, ಕೊಟ್ಟಿಲ್ಲೇನೋ ಕೊಟ್ಟಿರಿ. ಹೆಂಗಂತೀರಪ್ಪ, ಅಪ್ಪವ್ರ ಕಿರಿಕಿರಿ ಕೊಟ್ನೋ, ಇದು ಹೋತ್ ನೋಡಲ್ಲಿ. ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದ ಕೇಡು ನೋಡು. ನೀವು ಕೊಟ್ಟು ಕೊಟ್ಟೀನಿ ಅಂದ್ರೆ 10 ಪಟ್ಟು ಬರಿಬಾರ್ದಂತ ಕೊಡಲಾರ್ದವ್ರಕ್ಕಿಂತಲ ಕೊಟ್ಟು ಕೊಟ್ಟೀನಿ ಅಂದ್ರೆ ಅದಕ್ಕೆ ಈ ಕೈಲಿ ಕೊಟ್ಟದ್ದು ಈ ಕೈ ಗೊತ್ತಿರಬಾರ್ದು. ಅದಕ್ಕೆ ಏನು ಕರೀತಾರ? ಅದಕ್ಕೆ ನಿಜ ಭಕ್ತಿ ಅಂತ ಕರೀತಾರ. ಅದಕ್ಕೆ ದಾನವನ್ನ ಮಾಡ್ರಿ, ನಿಜ ಭಕ್ತಿಯಿಂದ ಮಾಡ್ರಿ, ನಿಮ್ಮ ಲಿಂಗ ಪೂಜೆ ಮಾಡ್ರಿ, ಜಪ ಮಾಡ್ರಿ, ಮನಸ್ಸು ಗೊಟ್ಟು ಮಾಡ್ರಿ. ಇರ್ಲಿಲ್ಲ ಅಂದ್ರೆ ಉಪಯೋಗ ಆಗಂಗಿಲ್ಲ. ಅದಕ್ಕೆ ಏನು ಮಾಡುದು ಅಂದ್ರೆ ಭಕ್ತಿ ಅನ್ನುವುದು ಒಂದೇದು ಭಕ್ತಿ, ಅದ ಎರಡು ಭಕ್ತಿನೇ. ಆ ಭಕ್ತಿ ಏನು ಮಾಡಕಂದ್ರೆ ಮನಸ್ಸನ್ನ ಕೊಡ್ರಿ. ಒಬ್ರು ಯಾರೋ ಭಕ್ತಿ ಮಾಡ್ತಿದ್ರಂತ ಹೆಣ್ಮಗಳು ಬೀಸು ಕಲ್ಲು ಬೀಸಾಕತ್ತಿದ್ಲಂತ್ರಿ, ಜೋಳ ಹಾಕಿ ಮೊದಲಿಂದ, ಅದು ಇವಾಗಲ್ಲ, ಹಾಡ್ಕೋಂತ ಬೀಸಾಕತ್ತಿದ್ಲು. ಕಲ್ಯಾಣದ ಐನವರೇ, ಕಲಬುರ್ಗಿ ಐನವರೇ, ನೀ ಬಂದುಂಡೋಗೋ ನನ್ನ ಮನೆಯಾಗ ಅಂತ ಅನ್ನಕ್ಕೆ ಜೋಳ ಹಾಕಾಕ್ರಿ. ಅನ್ನುವಂತೆ ಆಶ್ಚರ್ಯ ಆಯ್ತು. ಇಷ್ಟು ಭಕ್ತಿಯಿಂದ ಕರೆಯಾಕತ್ತಾಳ, ಉಂಡ್ ಹೋಗ್ರಿ ಅಂತಾಳ ಅಂತ ತಿಳ್ಕೊಂಡು ಒಬ್ಬ ಮೊದಲು ಬರ್ತಿದ್ರಿ ಅವ್ರು ಸಾರು ಏನಾರ ಅಂತ ಹೇಳಿ ಒಂದು ಕೊಡಿ ಏರಿಸ್ಕೊಂಡು ಮನೆ ಮುಂದೆ ಬಂದು ಹಾಡ ಕೇಳಿದ, ಬಹಳ ಸಂತೋಷ ಆಯ್ತು. ಎಷ್ಟು ಮನೆ ಅಡ್ಡಾಡಿದ್ರ ಒಂದು ರೊಟ್ಟಿ ಕೊಟ್ಟಾರೇನು ಆದಿತ್ಯೇನು, ಆರಾಮ್ ಉಂಡು ಹೋಗ್ಬೇಕಂತ ಒಳಗೆ ಬಂದ. ಆ ಹೆಣ್ಮಗಳು ನೋಡಿದಳ್ರಿ, ಯಾರಯ್ಯಪ್ಪ ನೀ ಅಂದ್ಲ. ಯವ್ವ ನೀ ಹಾಡಾಕತ್ತಿಯಲ್ಲ ಉಂಡ್ ಹೋಗಂತ ಹೇಳಿ ಉಣ್ಣಾಕ ಬಂದೀನಿ ಅಂದ. ಅನ್ನುವತ್ಲೆ ಆಕೆ ಅಂದು, ನಾ ಹಾಡಿದ್ದೇನು ನೀ ಯಾವ್ರವ ಅಂತ ಕೇಳಿದ್ಲೆ. ಕಲ್ಯಾಣದ ಐರವ್ರ ಕಲಬುರ್ಗಿ ಏನಾರ ಎರಡು ಊರಿಗೆ ಸಂಬಂಧಿದ್ದ ಮನುಷ್ಯಾಗ ಉಂಡ್ ಹೋಗಂತ ಹೇಳಿನಿ ಅನ್ನುವತ್ಲೆ ಯಾವ ಅಂದ, ನಾ ಎರಡು ಊರಿಗೆ ಸಂಬಂಧ ಅದೀನಿ ಅಂದ್ರ. ಎರಡು ಊರಿಗೆ ಹೆಂಗ್ ಸಂಬಂಧ ಕೇಳೋ ಅಂದ. ನಮ್ಮವ್ವ ಕಲಬುರ್ಗಿ ಅಕ್ಕಿ, ನಮ್ಮಪ್ಪ ಕಲ್ಯಾಣದವ, ಎರಡು ಊರಿಗೆ ಸಂಬಂಧ ಅದೀನಿ, ಊಟ ಹಚ್ಚು ಅಂದ. ಅನ್ನುವತ್ಲೆ ಯಾಕೆ ನಮ್ಮಗಳಂದತ್ತ, ಯಪ್ಪ ನಂದಿನ್ನ ಅರ್ಧ ಆಗೈತಿ ಹಾಡ, ಹಾಡವ ಇನ್ನೊಂದು ನುಡಿ ಇರ್ಬೇಕು ಕೇಳ್ತೀನಿ, ಕೇಳಿ ಹೊಕ್ಕಿನಿ ಊಟ ಮಾಡ್ಕೊಂಡ ಅಂದ್ಗಡೆ ಹಾಕಿ ಚಾಲು ಮಾಡ್ಲಂದ್ರ ಒಂದೇ ನುಡಿ ಮುಗ್ದಿತ್ತು. ಎರಡನೇ ನುಡಿ ಏನಂದ್ರ, ನಾ ಹಾಡುವಂಗ ಹಾಡ್ತೀನಿ, ನನ್ನ ಚಟಕ ನೀ ಎದ್ದು ಹೋಗೋ ನಿನ್ನ ಮಟಕ ಅಂತ. ಮತ್ತೆ ಇದಕ್ಕೆ ನಿಜ ಗುಣ ಅಂತಾರೇನ್ರಿ? ಇದಕ್ ಮನಸ್ಸದನಾದ್ರ ಸುಮ್ಮನೆ ಹಾಡೋದಲ್ಲ, ಅದಕ್ಕೆ ಭಕ್ತಿಯುಕ್ತರಾಗಿ ಕೈ ಮುಕ್ಕೊಂಡು ಶ್ರದ್ಧಾ ಭಕ್ತಿಯುಕ್ತರಾಗಿ ಏನಾದರೂ ನೀಡಿದ್ರ, ಏನಾದರೂ ಕೊಟ್ರ, ಮನಸ್ಸನ್ನು ಒಳಗೆ ನಿಂದಿರಿಸಿ ಜಪ ಮಾಡಿದ್ರ ಫಲ ಆಗ್ತದ, ಇರ್ಲಿಲ್ಲ ಅಂದ್ರೆ ಫಲ ಆಗಂಗಿಲ್ಲ. ಭಕ್ತ ಅಂಬರೀಷ ಅಂತ ಒಬ್ಬ ಭಕ್ತ ಆಗಿ ಹೋದ, ವಿಷ್ಣುವಿನ ಪರಮ ಭಕ್ತ. ಅವ ಹೆಂಗ ಮಾಡ್ತಿದ್ದ ಅಂದ್ರೆ ದ್ವಾದಶ ವೃತ, ವಿಷ್ಣುವಿನ ಪರಮ ಭಕ್ತ. ಊಟಕ್ಕೆ ಹೇಳಿದ್ದ, ಎಲ್ಲಾ ಬ್ರಾಹ್ಮಣರಿಗೆ ಊಟಕ್ಕೆ ಹೇಳಿದ್ದ, ಯಾರಿಗೆ ದುರ್ವಾಸ ಮುನಿಗಳಿಗೂ ಕೂಡ ಊಟಕ್ಕೆ ಹೇಳಿದ್ರಿ. ದುರ್ವಾಸ ಮುನಿಗಳು ಬಂದ್ರು, ನದಿಗೆ ಹೋಗಿ ಸ್ನಾನ ಮಾಡಿ ಬರ್ತೇನಂತ ಶಿಷ್ಯರನ್ನ ಕರ್ಕೊಂಡು ಹೋದ್ರು. ಲೇಟ್ ಆಯ್ತು, ಇದೇ ಸಮಯಕ್ಕೆ ಉಣಿಸ್ಬೇಕು, ಇದೇ ಸಮಯಕ್ಕೆ ವೃತ ಮುಗಿಸ್ಬೇಕು ಅಂತ ಭಕ್ತ ಅಂಬರೀಷ, ನೀವು ಯಾರಾದ್ರೂ ಒಬ್ರು ಆಚಾರ್ಯರು ಮುಗಿಸಿ ಪ್ರಸಾದ ಮಾಡ್ರಿ ಅಂದ್ರ ಅವ್ರನ್ನ ಮರ್ತು ಬಿಟ್ರಿ. ಒಬ್ಬ ಬ್ರಾಹ್ಮಣ ಆಚಾರ್ಯ ಮುಗಿಸಿ ಊಟಕ್ಕೆ ಕುಂತಿದ್ರು, ದುರ್ವಾಸ ಮುನಿಗಳು ಬಂದ್ರು. ಬಂದ ನನಗ ಊಟಕ್ಕೆ ಹೇಳಿ ಇವ್ರಿಗೆ ಕುಂದರ್ಶಾಣ ಅಂತ ಸಿಟ್ಟಿಗೆ ಎದ್ದು ಒಂದು ತಲೆ ಒಳಗಿನ ಕೂದಲವನ್ನ ಕಿತ್ತು ಕೆಳಗೋಗದ, ಅದು ರಾಕ್ಷಸ ಸ್ವರೂಪವನ್ನ ತಾಳಿ ಅಂಬರೀಷ್ ಎಲ್ಲದನ್ನ ಹುಡುಕ್ಯಾಡಕ್ ಹತ್ತಿರ ಅವನು ಕೊಲ್ಲಬೇಕಂತೇಳಿ. ಇವ ವಿಷ್ಣುವಿನ ಪರಮ ಭಕ್ತ, ನಿಜ ಭಕ್ತಿ, ಮನಸ್ಸನ್ನ ಪರಮಾತ್ಮನಿಗೆ ಕೊಟ್ಟಿರ್ತಕ್ಕಂಥ ವಿಷ್ಣು ಭಗವಂತ ನನ್ನನ್ನು ರಕ್ಷಿಸು, ನಂದು ತಪ್ಪಾಗ್ಯದ ಕಾಪಾಡು ಅಂತ ಓಡಾಕ್ ಹತ್ತಿದ. ಹಿಂದೇನಾಯ್ತಂದ್ರೆ ರಾಕ್ಷಸ ಬೆನ್ನ ಹತ್ತಿ ಅಷ್ಟೊತ್ತಿಗೆ ವಿಷ್ಣುವಿನ ಚಕ್ರ ಬರ್ತದ. ಪರಮಾತ್ಮ ಭಗವಂತ ವಿಷ್ಣುವಿನ ಚಕ್ರ ಬಂದು ಆ ರಾಕ್ಷಸನನ್ನು ಕೊಲ್ತದ್ರಿ. ಕೊಂದು ಏನು ಮಾಡುತ್ತೆ ಅಂದ್ರೆ ಆ ಚಕ್ರ ಎಲ್ಲಿ ಹೊಂಡತಿ ಅಂದ್ರೆ ಯಾರನ್ನು ಕೊಲ್ಲಾಕ್ ಹೊಂಡತಿ ಅಂದ್ರ ದುರ್ವಾಸ ಮುನಿಗಳನ್ನ ಕತ್ತು ಕೊಲ್ಲಾಕ್ ಹೋಯ್ತ್ರಿ. ಹೋಯ್ತು ರಾಕ್ಷಸ ಸತ್ತಿ ದುರ್ವಾಸ ಮುನಿಗಳು ಓಡಾಕತ್ತಿದ್ರು. ಅಂಬರೀಷ ನನ್ನ ಕಾಪಾಡು, ನನ್ನ ಪ್ರಾಣವನ್ನ ಕಾಪಾಡು ಅಂದ. ಆವಾಗ ಅದು ಚಕ್ರ ಅಂತದ, ವಿಷ್ಣುವಿನ ಚಕ್ರ, ನಿನ್ನನ್ನ ಕಾಪಾಡವ್ರು ಯಾರು ಇಲ್ಲ, ಇದು ಭಕ್ತ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ವಿಷ್ಣುನು ಕಾಪಾಡಂಗಿಲ್ಲ, ಬ್ರಹ್ಮ ಕಾಪಾಡಂಗಿಲ್ಲ, ಮಹೇಶ್ವರ ಕಾಪಾಡಂಗಿಲ್ಲ, ಯಾರಿಗೆ ರಾಕ್ಷಸ ಬಿಟ್ಟಿಯಲ್ಲ ಅವ್ರ ಪಾದ ಹಿಡ್ಕೊ ಅಂದಾಗ ದುರ್ವಾಸ ಮುನಿಗಳು ಹೋಗಿ ಅಂಬರೀಷನ ಪಾದವನ್ನು ಹಿಡಿದಾಗ ಚಕ್ರ ಎಲ್ಲಿ ಹೋಯ್ತು ಅಂದ್ರೆ ಹೊಳ್ಳೆ ವಿಷ್ಣು ಭಗವಂತನ ಸ್ಥಾನಕ್ಕೆ ಹೋಯ್ತಂತ ನೋಡು. ಇದು ನಿಜವಾಗಿರತಕ್ಕಂತಹ ಭಕ್ತಿ, ಇದು ನಿಜವಾಗಿರತಕ್ಕಂತಹ ನಿಜ ಗುಣ ಅಂತ ಬರ್ತದ. ಅದಕ್ಕ ಒಂದು ಸಣ್ಣ ಕತಿ ಹೇಳಿ ಕೈ ಬಿಡ್ತೀನಿ. ಹೆಣ್ಮಕ್ಳು ಭಾಳ ಕೊಡ್ರಿ, ಅಜ್ಜ ಅವ್ರು ಬಹುತಾರ, ಟೈಮ್ ಭಾಳ ಆಗ್ಯದ. ಬಹಳ ಶ್ರೇಷ್ಠವಾಗಿರುವಂತಹ ಕಾರ್ಯಕ್ರಮ ನಡ್ಕೊಂಡು ಬಂದದ. ಅತ್ತಿ ಸೊಸೆ ಇದ್ರಂತ, ಅತ್ತಿ ಸೊಸೆ ಭಾಳ ಕೊಡ್ರಿ, ಅದಕ್ಕೆ ಹೇಳಾಕತ್ತೀವಿ ನಾನು. ಅತ್ತಿ ಸೊಸೆ ಅತ್ತೆ ಅಂದ್ರೆ ಸುಮ್ಮನೆ ಅಲ್ರಿ, 50 ವರ್ಷ ಕತ್ತಿಗತ್ತೆ ಹತ್ತು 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 ಅತ್ತೆ ಆಗಿರ್ತಾಳ. ನೀವು ಸ್ವಸ್ಥರು ಬಂದಗಳೇ ಚಾವಿ ಕೊಡ ಅಂದ್ರೆ ಒಮ್ಮೆ ಕೊಡಂಗಿಲ್ಲ. ಮದುವೆ ಮಾಡ್ಕೊಂಡು ಸೊಸಿ ಬಂದಳ್ರಿ, ಬಂದ್ ಒಂದ್ 10 ತೊಲಿ ಬಂಗಾರ, ಒಂದ್ 10 ಲಕ್ಷ ರೂಪಾಯಿ ಎಲ್ಲಾ ಸಾಮಾನು ತಗೊಂಡು ಬಂದು ಊಟ ಮಾಡುದು, ಟಿವಿ ನೋಡುದು, ಊಟ ಮಾಡುದು, ಟಿವಿ ನೋಡುದು ಮಾಡಾಕ್ ಹತ್ತಿದೋಡ್ರಿ. ಅತ್ತಿಗೆ ಹೊಟ್ಯಾಗ ಬೆಂಕಿ ಕೊಚ್ಚಿದಂಗ ಹಾಕತ್ತೆ. ಒಂದು ದಿನ ಹೋಯ್ತು, 2 ದಿನ ಹೋಯ್ತು, 3 ದಿನ ಹೋಯ್ತು, ಇನ್ ಏನಾರ ಅಂದಿಯಾ ಸೂಟ್ಕೇಸ್ ನನ್ನ ಬಟ್ಟೆನ ತೆಗೆದಿಲ್ರಿ ಸೊಸಿ, ಹೋಗೇ ಬಿಡ್ತದ. ಒಂದ್ 8 ದಿನ ಹೋಯ್ತ್ರಿ. 8ನೇ ದಿನಕ್ಕೆ ಏನಾಯ್ತು ಅಂತ ಕೇಳಿದ್ರೆ ಬೀಗರು ಬಂದ್ರ ಅತ್ತಾಗಿದ್ದ ಒಂದ್ 4-5 ಮಂದಿ 9 ಗಂಟೆಗೆ. ಆದ್ರೆ ರೈತರ ಮಣಿಯದ. ಆವಾಗ ಏನು ಮಾಡಿದ್ರು ಅಂತಂದ್ರ ಅತ್ತಿ ಅಧಿಕಾರ ಚಾಲು ಆತ್ ನೋಡ್ರಿ ಸೊಸಿ ಮ್ಯಾಲ. ಏಯ್ ಹೋಗಲ್ಲಿ ಎಮ್ಮೆದ ಹಾಲು ಹಿಂಡ್ಕೊಂಬ ಅಂದ್ರೆ ಮುಂಜಾನೆ ಹೊತ್ತು ಚಾ ಮಾಡ್ಬೇಕಲ್ರಿ ಬೀಗರಿಗೆ. ಆಕಿ ಗೊತ್ತಿಲ್ಲ ಏನು ಇಲ್ಲ. ಅತ್ತಿ ಅವ್ರಿ ಏನ್ರಿ ಹೆಂಗ್ ಹಿಂಡುದ್ರಿ ಅಂದ್ರಿ. ಆಕಿ ಹೆಂಗ್ ಹಿಂಡುದಲ್ಲ, ಎಮ್ಮೆದ ಹೋಗು, ಹೆಂಗ್ ಹಿಂಡುದ್ರಿ ಅಂದ್ರೆ ಎಮ್ಮಿ ಡುಬ್ಬದ ಮೇಲೆ ಕುಂತೆಂಡು ಅಂದ್ರೆ ಕರೆನ ಇರ್ಬೇಕನ್ಲಕ್. ಆಕೆ ಹಾಲು ಎಲ್ಲಿಂದ ಬರುತ್ತದೆ ಅಂದ್ರೆ ಪಾಕೀಟಿನಿಂದ ಬರುತ್ತದೆ ಅನ್ನೋ ಹೆಣ್ಮಗಳು. ಆವಾಗ ತರ್ರಿ ಅಂತ ಚರ್ಗಿ ಇಸ್ಕೊಂಡ್ಲು. ಆ ಚರ್ಗಿಗೆ ಒಂದಿಟ್ಟು ಬೆಣ್ಣೆ ಹಚ್ಚಿದ್ದಳ್ರಿ ಅತ್ತಿ. ಆ ಸ್ತನಗಳಿಗೆ ಹಚ್ಚಾಕ ಬೆಣ್ಣೆ ಹಚ್ಚಿದ್ಲು. ಅತ್ತಿಯವ್ರ ಈ ಬೆಣ್ಣೆ ಎದಕ್ರಿ ಅನ್ಲಕ್. ಆಕೆ ಅಂದ್ಲು, ಅತ್ತಿ ಜೋಕುಮಾರನ ಗತೆ ಬಾಯಿಗೆ ಒರೆಸ್ಕೊಳಕ ಅಂದಳು. ಕರೆನ ಇರ್ಬೇಕಂತ, ಕರೆನ ಇರ್ಬೇಕಂತ ತಿರ್ಕೊಂಡು ಆ ಬೆಣ್ಣೆ ತಗೊಂಡು ಬಾಯಿಗೆ ಒರೆಸ್ಕೊಂಡು ಆ ಚರ್ಗಿ ತಗೊಂಡು ಹೋದ್ಲು. ಅದು ಎಮ್ಮಿ ಸಾಂಗ್ಲಿ ಎಮ್ಮಿ ರೀ, 70,000.